ಹಾಯ್, ನಮಸ್ತೆ ಫ್ರೆಂಡ್ಸ್. ಪ್ರಶಾಂತ ನಿರಾಶ್ರಿತರ ಆಶ್ರಮದಿಂದ ನಾನು ಮಲ್ಲೇಶ್ವರಿ. ಫ್ರೆಂಡ್ಸ್, ಈಗ ಇನ್ನೊಬ್ರು ರಾಘವೇಂದ್ರ ಸರ್ ಅಂತ ಬಂದಿದ್ದಾರೆ ನಮ್ಮ ಪ್ರಶಾಂತ ನಿರಾಶ್ರಿತರ ಆಶ್ರಮಕ್ಕೆ. ಅವರಿಗೆ ಅಂದ್ರೆ ಅವರ ಒಂದು ಫ್ಯಾಮಿಲಿಗೆ ಒಂದು ವೀಲ್ ಚೇರ್ ಬೇಕಾಗಿತ್ತು, ಕಾಂಟ್ಯಾಕ್ಟ್ ಮಾಡಿ ಬಂದಿದ್ದಾರೆ. ಅವರನ್ನ ಮಾತಾಡ್ಸೋಣ ಬನ್ನಿ ಫ್ರೆಂಡ್ಸ್. ಸರ್ ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು ಏನಂತ?
ರಾಘವೇಂದ್ರ
ಸರ್, ನಿಮ್ದು ಊರು ಯಾವ್ದು ಹೇಳಿದ್ರಲ್ಲ?
ನಮ್ಮದು ಶಿವಮೊಗ್ಗ.
ಶಿವಮೊಗ್ಗದಿಂದ, ಅಲ್ಲಿ ಶಿವಮೊಗ್ಗದಿಂದ ಒಂದು ಹಳ್ಳಿ ಇದೆ, ಅಲ್ಲಿಂದ ಬಂದಿದ್ದಾರೆ. ಸರ್, ಈಗ ನಾವು ಇದು ವೀಲ್ ಚೇರ್ ಯಾರಿಗೆ ಅಂತ?
ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ.
ಚಿಕ್ಕಮ್ಮ ಅವರು, ಅವರ ಚಿಕ್ಕಮ್ಮಂಗೆ ಅದು ಅವಶ್ಯಕತೆ ಇದೆ. ಹಾಗಾಗಿ ತುಂಬಾ ದಿವಸದಿಂದ ಕೇಳ್ತಾ ಇದ್ರು, ಅವ್ರು ಬರಕ್ ಆಗಿರ್ಲಿಲ್ಲ. ನಿನ್ನೆ ತಾನೇ ನನಗೆ ಕಾಲ್ ಮಾಡಿದ್ರು, ಬನ್ನಿ ಸರ್ ಅಂತ ಹೇಳಿದ್ರು. ಇವತ್ತು ನಾನು ಅವರಿಗೆ ಕೊಡ್ತಾ ಇದ್ದೀನಿ. ಸರ್, ನಮ್ಮ ಪ್ರಶಾಂತ ನಿರಾಶ್ರಿತರ ಆಶ್ರಮ ಈಗ ನಡೆಸ್ತಾ ಇದ್ದಾರೆ ನಮ್ಮ ಸರ್. ನೀವು ಯೂಟ್ಯೂಬ್ಗಳೆಲ್ಲ ನೋಡಿದ್ದೀರಾ, ಎಷ್ಟೋ ಯೂಟ್ಯೂಬ್ಗಳನ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ಸ್ಗಳನ್ನ ಮಾಡಿದಿರಾ, ತುಂಬಾ ಸಂತೋಷ ಆಯ್ತು. ನಮ್ಮ ಪ್ರಶಾಂತ್ ಸರ್ ಏನಂತ ಹೇಳ್ತೀರಾ ನೀವು?
ತುಂಬ ಒಳ್ಳೆ ಪ್ರೋಗ್ರಾಮ್ ಅಂತ ಹೇಳ್ತೀನಿ.
ಓಕೆ.
ಯಾಕಂದರೆ ಪ್ರೋಗ್ರಾಮ್ ಅಂತಲ್ಲ, ಅವರು ಒಳ್ಳೆ ಸೇವೆ ಅಂತ ಹೇಳ್ಬೋದು.
ಹಾ, okay okay
ತುಂಬ ಖುಷಿ ಆಗುತ್ತೆ. ನಿಮ್ಮ ಸೇವೆ ಆಗಿರ್ಬೋದು, ಅವ್ರು ಮಾಡ್ತಿರೋ ಸೇವೆ ಆಗಿರ್ಬೋದು, ತುಂಬಾ ಖುಷಿ ಆಗುತ್ತೆ.
okay okay
ಅಂಥದ್ದು ಇರಬೇಕು, ಒಳ್ಳೆಯದು.
okay. ನನಗೆ ಫೋನಲ್ಲಿ ಹೇಳಿದ್ರು, ಪ್ರಶಾಂತ್ ಸರಿಗೂ ನನ್ನ ಕಡೆಯಿಂದ thanks ಹೇಳಿ, ತುಂಬಾ ಚೆನ್ನಾಗಿ ಯೂಟ್ಯೂಬ್ಗಳನ್ನ ನಡೆಸ್ಕೊಡ್ತಾ ಇದ್ದಾರೆ. ಎಷ್ಟೋ ಯೂಟ್ಯೂಬ್ಗಳನ್ನ ನಾವು 10-15 ನಿಮಿಷ ನೋಡ್ತೀವಿ, ಆದ್ರೆ ಅದ್ರಲ್ಲಿ ಏನೋ ಒಂದು ರಹಸ್ಯ ಇರಲ್ಲ. ನಿಮ್ದು 4-5 ನಿಮಿಷ ಇಲ್ಲ 3 ನಿಮಿಷ ಅಷ್ಟೇ ಮಾಡ್ತೀರಾ, ಅದರಲ್ಲಿ ಒಂದು ಅಂದ್ರೆ ತುಂಬಾ ಚೆನ್ನಾಗಿರುವಂತಹ ರಹಸ್ಯ ಇದೆ ಅಂತ ಹೇಳ್ತಾರೆ. ಒಳ್ಳೆ ಕೆಲಸ ನೀವು ಮತ್ತೆ ಮಾಡ್ತಾ ಇದ್ದೀರಾ ಅಂತಾನು ಹೇಳ್ತಿದ್ದಾರೆ ರಾಘವೇಂದ್ರ ಸರ್. ಪ್ರಶಾಂತ್ ಚಾರಿಟಬಲ್ ಟ್ರಸ್ಟ್ಗೆ ಅವರು ಧನ್ಯವಾದಗಳನ್ನ ಹೇಳ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ನಾನು ಈಗ ಅವರಿಗೆ ವೀಲ್ ಚೇರ್ ಅನ್ನ ಕೊಟ್ಟು ಕಳಿಸ್ತಾ ಇದ್ದೀನಿ. ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಅವರ ಚಿಕ್ಕಮ್ಮಂಗೆ ನಾನು ಈ ವೀಲ್ ಚೇರ್ ಅನ್ನ ಕೊಡ್ತಾ ಇದ್ದೀನಿ. ಸರ್, ಇದನ್ನ ತಗೊಂಡೋಗಿ ಉಪಯೋಗ ಆಗುತ್ತೆ ಅಲ್ವಾ sir?
ಆಗತ್ತೆ, ಆಗತ್ತೆ.
Okay okay sir, thank you. Friends, ಇದನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಖಂಡಿತವಾಗ್ಲೂ ಡಿಸ್ಪ್ಲೇಯಲ್ಲಿ ಬರುವಂತಹ ನಂಬರ್ಗೆ ಕರೆ ಮಾಡಿ. ಈಗಾಗಲೇ ನಾವು 25 ವೀಲ್ ಚೇರ್ಗಳನ್ನ ಕೊಟ್ಟಿದ್ದೀವಿ. ಇದು ಎಕ್ಸ್ಟ್ರಾ ಅವ್ರಿಗೆ ಅವಶ್ಯಕತೆ ಇತ್ತು ಅಂತ ಮತ್ತೆ ಕಾಲ್ ಮಾಡಿದ್ರು ಲೇಟಾಗಿ, ಹಾಗಾಗಿ ನಾನು ಅವರಿಗೆ ಈಗ ಮತ್ತೆ ಕೊಡ್ತಾ ಇದ್ದೀನಿ. Thank you friends, thank you so much. ನಮಸ್ತೆ.